ನೇತ್ರ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ.
ಮನೇಲಿ ಬೇಜಾರಾಗುತ್ತೆ ರಾಕೇಶ್, ನಾನು ಬರ್ತಿದ್ದೆ.
ಏನಾಗಿದೆ ನಿನಗೆ? ಈ ಪರಿಸ್ಥಿತಿಲಿ ನಿನ್ಗೆ ಆಫೀಸ್ಗೆ ಬೇರೆ ಬರಬೇಕಾ? ಆರಾಮಾಗಿ ರೆಸ್ಟ್ ಮಾಡು. ಅಮ್ಮ ಅಂತೂ ಡೈಲಿ ಬೈತಿದ್ದಾರೆ. ನೀನು ನಾನು ಹೇಳಿದ ಮಾತೇ ಕೇಳಲಿಲ್ಲ. ಸಾಕು ಸಾಕು, ಈಗ ಆಲ್ರೆಡಿ 7 ಮಂತ್ಸ್ ಆಯಿತು. ಇನ್ನೂ ನೀನು ಆಫೀಸ್ಗೆ ಬರೋದು ಸರಿಯಲ್ಲ. ಆರಾಮಾಗಿ ಮನೇಲಿ ಇಟ್ಕೊಂಡು ರೆಸ್ಟ್ ಮಾಡು.
ಆಫೀಸಲ್ಲಿ ಏನು ಕಡ್ದು ಕಟ್ಟೆ ಹಾಕೋದಿರತ್ತ ಹೇಳು? ಕೂತ್ಕೊಂಡು ಮಾಡೋ ಕೆಲಸ ತಾನೇ, ಆರಾಮಾಗಿ ಮಾಡ್ತೀನಿ ಬಿಡು.
ಇಲ್ಲ ಇಲ್ಲ, ಬೇಡ ಬೇಡ. ಸುಮ್ಮನೆ ನೋಡು, ಆರಾಮಾಗಿ ಮನೇಲಿ ರೆಸ್ಟ್ ಮಾಡು. ಅಮ್ಮ ಬರ್ತಾರೆ ಇನ್ನೇನು ಆಮೇಲೆ ನನಗಂತೂ ಗ್ರಾಚಾರ ಬಿಡಿಸ್ಬಿಡ್ತಾರೆ ಅಷ್ಟೇ.
ಏನಮ್ಮ ನೇತ್ರ, ಹಾಂ ಕುಂತಿದ್ಯಾ ಆರಾಮಾಗಿ? ಏನಾರು ತಿನ್ನಕ್ಕೆ ತರನವ? ತಿಂದ್ಯಾ? ಅಯ್ಯೋ ಬೇಡ ಅಂತ, ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕೊಟ್ರಿ, ಅದೊಂದು ದೊಡ್ಡ ಗ್ಲಾಸ್ ಹಾಲು, ಅದು ಕುಡಿದ ತಕ್ಷಣ ಹೊಟ್ಟೆ ತುಂಬ್ಕೊಬಿಟ್ಟಿದೆ ನನಗೆ. ಈಗಲೇ ಏನು ಬೇಡ, ಇನ್ನೊಂದು ಸ್ವಲ್ಪ ತಾಗಲೇ ತಿಂಡಿ ಮಾಡ್ತೀನಿ. ಹಂಗೆ ಅನ್ಬಾರ್ದು ಕಣವ, ಈ ಟೈಮಲ್ಲಿ ಏನೇನು ಸಿಕ್ತು ಎಲ್ಲ ತಿನ್ಬೇಕು ಹೊಟ್ಟೆ ತುಂಬ. ಹಾಂ, ಮಗಿಗೆ ಬೇಡವಾ? ನೀನು 7 ತಿಂಗಳು ಗರ್ಭಿಣಿ, ಹೊಟ್ಟೆ ತುಂಬ ತಿನ್ಬೇಕನವ ಎಲ್ಲನೂ. ಅತ್ತೆ ತಿಂತೀನಿ ಬಿಡಿ, ಈಗ ನಂಗೇನು ಬೇಡ. ಈಗ ಆಫೀಸ್ಗೆ ಹೋಗ್ತಿಲ್ಲ, ಮನೇಲೇ ಇರ್ತೀನಲ್ಲ, ತಿಂತೀನಿ ಬಿಡಿ ಅತ್ತೆ. ಅದನ್ನೇ ಹೇಳೋಣ ಅಂತ ಬಂದೆ, ಅದೆಲ್ಲೂ ಹೊಂಟು ರೆಡಿಯಾಗಿ ನಿಂತುಬಿಟ್ಟಿದ್ದಾಳೋ ನೋಡೋದಿರಪ್ಪ ಅಂದ್ಕೊಂಡು. ಹಾಂ, ಮೊದಲು ಆ ಕೆಲಸ ಗಿಲ್ಸ ಅನ್ನೋದ ಬಿಟ್ಬಿಟ್ಟವ, ಮಗಿನ ಬಗ್ಗೆ ಗಮನ ಕೊಡಿ. ಈಗಲಾರ 7 ತಿಂಗಳು ಆಗದೆ.
ಅಮ್ಮ, ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿನ್ನ ಹತ್ರ.
ಏನಪ್ಪ ಏನು?
ನೇತ್ರ ಅವ್ರ ಮನೆಯಿಂದ ಫೋನ್ ಮಾಡಿದ್ರಮ್ಮ. ಅವ್ರಮ್ಮ ರಸ್ಕಿತಿರೆಲ್ಲ ಮಾತಾಡಿದ್ರು. ನೇತ್ರಗೆ 7 ತಿಂಗಳಾಯ್ತಲ್ವಾ, ಅದಕ್ಕೆ ಸೀಮಂತ ಶಾಸ್ತ್ರ ಯಾವಾಗ ಮಾಡ್ತೀರಾ ಏನು ಅಂತ ಕೇಳ್ತಾ ಇದ್ರು. ಅವ್ರು ಕರ್ಕೊಂಡು ಹೋಗ್ಬೇಕಂತಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಿದ್ರು. ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ದೆ. ಯಾವಾಗ ಇಟ್ಕೊಳ್ಳೋದಮ್ಮ ಏನು?
ನೀನೇನು ಹೇಳ್ಯವ ನೇತ್ರ, ನಿನ್ಗೇನು ಅನಿಸ್ತದೆ ಯಾವಾಗ ಇಟ್ಕೊಳ್ಳೋದು ಅಂತ? ನನಗೇನು ಗೊತ್ತತ್ತೆ, ನೀವು ನೋಡಿ ಹೇಳಬೇಕು. ಯಾವಾಗ ಒಳ್ಳೆ ದಿನ ಆಯ್ತು ಏನೋ ಕೇಳ್ಬಿಟ್ಟು ಮಾಡಿ ಅಷ್ಟೇ, ನಾನು ಇನ್ನೇನು ಹೇಳೋಕ್ಕಾಗತ್ತೆ. ಅದೇ ಹಂಗಾರೆ ಅಪ್ಪನ ಕಳಿಸ್ತೀನಿ ಮಗ, ಅಪ್ಪನ ಜೊತೆ ನಾನು ಹೋಯ್ತೀನಿ, ಹೋಗ್ಬಿಟ್ಟು ಶಾಸ್ತ್ರ ಕೇಳ್ಕೊ ಬರ್ತೀನಿ. ಯಾವಾಗ ಒಳ್ಳೆ ದಿನ ಅದ ಹತ್ರ ಸಲ ಕೇಳ್ಬಿಟ್ಟು ಮಾಡ್ಬಿಟ್ಟು ಕಳ್ಸೇನೆ. ಇವಳಿಗೂ ಯಾರ ಅಪ್ಪನ ಮನೇಲಿ ಅವ್ರ ಅತ್ತಿಗೆದಿರ ಜೊತೆ ಅವ್ರ ಅಮ್ಮನ ಜೊತೆ ಎಲ್ಲ ಇರಬೇಕು ಅಂತ ಆಸೆ ಇರಕ್ಕಿಲ್ವಾ? ಹೋಗಿರ್ಲಿ. ಹಾಂ ಕೇಳ್ತೀನಿ, ಶಾಸ್ತ್ರ ಕೇಳ್ಬಿಟ್ಟು ಹೇಳ್ತೀನಿ ಬಿಡು. ನೀನು ಆಫೀಸ್ಗೆ ಹೋಗಿರು, ನೋಡ್ಬಿಟ್ಟು ಎಲ್ಲಾರು ಒಂದು ಒಳ್ಳೆ ಕಡೆ ನೋಡ್ಬಿಟ್ಟು ಜಾಗ ನೋಡ್ಬಿಟ್ಟು ಮಾಡಬೇಕು. ಚೌಟ್ರಿ ಗಿೌಟ್ರಿ ಮಾಡೋದು, ಮನೆ ತವೆ ಮಾಡೋದು.
ಅಮ್ಮ, ಈಗ ಚೌಟ್ರಿ ಅದು ಇದು ಅಂತಲ್ಲ, ಹಾಲ್ ಫಂಕ್ಷನ್ ಮಾಡ್ತಾರಲ್ಲ, ಅದೇ ಹಾಲ್ಗಳಿರುತ್ತೆ. ಅವೆಲ್ಲ ನೋಡ್ಬಿಟ್ಟು ಬುಕ್ ಮಾಡ್ತೀನಿ ನಾನು. ನೀನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ಫಸ್ಟು ಯಾವ ದಿನ ಮಾಡ್ಬೋದು ಏನು ಎತ್ತ ಅಂತ ಕೇಳು, ಅವ್ರ ಮನೆಯವ್ರಿಗೆ ಹೇಳ್ಬೇಕಲ್ಲಮ್ಮ.
ಸರಿ ಕಣಪ್ಪ, ಕೇಳ್ತೀನಿ ಕೇಳ್ತೀನಿ ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ. ಹೋಗ್ಬಿಟ್ಟು ಬರೋದು ನೀನು ಆಫೀಸ್ಗೆ. ತಿಂಡಿ ಎಲ್ಲನೂ ಬಾಕ್ಸ್ಗೆ ಹಾಕಿನಿ, ಊಟ ಎಲ್ಲನೂ ತಗೊಂಡು ಹೋಗ್ಬಿಟ್ಟು ಬರೋ.
ಸರಿ ಅಮ್ಮ, ಆಯಿತು, ನೋಡ್ಕೊಂಡು ಸ್ವಲ್ಪ.
ಉಂಕಂತ ಹೋಲ, ನನ್ಗೆ ಹೇಳ್ಕೊಡಕ್ಕೆ ಬಂದ್ಬಿಟ್ಟೆ ಒಂದು ದೊಡ್ಡ ನಂಗೆ.
ಸರಿ ಅಮ್ಮ, ಆಯಿತು. ನೇತ್ರ ಹುಷಾರು, ಏನಾದಿದ್ರೆ ಕಾಲ್ ಮಾಡಾಯ್ತಾ?
ಹಾಂ ರೀ, ಹೋಗ್ಬಿಟ್ಟು ಬನ್ನಿ. ಏನು ಅನಿಸ್ತದವ, ಏನಾರು ತಿನ್ಬೇಕು ಅನ್ಸದ ಇಂಥದ್ದು ಅಂತ ಹೇಳು, ಮಾಡ್ಕೊಡ್ತೀನಿ ನಾನು, ತಲೆ ಕೆಡ್ಸ್ಕೊಬೇಡ ನೀನು. ಅದೆಷ್ಟು ಕಷ್ಟ ಆದರೂ ಸರಿ, ನಿನಗಿಂತ ತಿನ್ಬೇಕು ಅನ್ಸಿದ್ರೆ ಹೇಳು, ನಾನು ಮಾಡ್ಕೊಡ್ತೀನಿ, ಯೋಚನೆನೇ ಮಾಡಬೇಡ. ಅಲ್ಲ ಅತ್ತೆ, ನಂಗೆ ಏನು ತಿನ್ನಬೇಕು ಅನ್ಸುತ್ತೆ ಹೇಳಿ, ನಾನು ಏನು ಅನಿಸುತ್ತೆ ಅಂತ ಹೇಳಕ್ಕೆ ಮುಂಚೆನೇ ನೀವೇ ಎಲ್ಲ ತಂದು ಮಾಡ್ಕೊಡ್ತೀರಾ ಅಂಥದ್ರಲ್ಲಿ ನಾನು ಏನು ಕೇಳಲಿ ಹೇಳಿ?
ನನ್ನ ಹೆತ್ತು ತಾಯಿಗಿಂತ ಚೆನ್ನಾಗಿ ನೋಡ್ಕೋತೀರತ್ತೆ. ಅಮ್ಮನೂ ನೋಡ್ಕೋತಿದ್ಲು ಹಂಗೆ ಅಲ್ವಾ ನಂಗೆ ಗೊತ್ತಿಲ್ಲ, ಆದರೆ ನೀವು ಮಾತ್ರ ನಾನು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀರ. ನಾನು ಏನು ತಿನ್ನಬೇಕು ಅನ್ಸುತ್ತೆ ಅಂತ ನನ್ನ ಮನಸ್ಸಲ್ಲಿ ಅನ್ಕೊಳ್ಳೋಷ್ಟು ನೀವು ಕೈಗೆ ತಂದು ಇಟ್ಬಿಟ್ಟಿರ್ತೀರ, ಅಷ್ಟು ಚೆನ್ನಾಗಿ ನೋಡ್ಕೋತೀರ. ನಂಗೆ ಇನ್ನೂ ಏನು ತಿನ್ನಬೇಕು ಅನ್ಸುತ್ತೆ ಹೇಳಿ, ಎದ್ದ ತಕ್ಷಣ ಅದು ಇದು ಅಂತ ತಿನ್ನಿಸ್ಬಿಡ್ತೀರ. ನನ್ನ ಹೊಟ್ಟೆಲ್ಲ ಭಾರ ಆಗುತ್ತತ್ತೆ. ಅದಕ್ಕೆ ಈಗ ಸ್ವಲ್ಪ ಹೊತ್ತು ಏನು ಬೇಡ ನೋಡವ. ನೀನು ಅತ್ತೆ, ಅಯ್ಯೋ ನನಗೆ ಇದು ತಿನ್ನಬೇಕು ಅನಿಸ್ತದೆ, ನಮ್ಮ ಅತ್ತೆ ಮಾಡ್ಕೊಡ್ತದೋ ಇಲ್ವೋ, ಹೆಂಗೆ ಕೇಳೋದು, ಹಾಗೆಲ್ಲ ಏನು ಅನ್ಕೋಬೇಡ. ಹಾಂ, ತುಂಬ ಗರ್ಭಿಣಿ ನೀನು, ಹಂಗೆ ಅನ್ಕೋಬಾರ್ದು ಕಣ್ಮಕ್ಳೇ. ಏನು ಬೇಕಾದರೂ ಕೇಳು, ಮಾಡ್ಕೊಟ್ಟನು ತಿನ್ನುವೆ ಆಯಿತಾ. ನಿನ್ಗೆಲ್ಲಾರೇ ನಾವು ಹೊರಗಡೆ ತಿನ್ನಬೇಕು ಅನ್ಸಿದ್ರೆ ಈ ಟೈಮಲ್ಲಿ ತಿನ್ನಬಾರ್ದು, ಆದರೆ ಯಾವಾಗಲಾರೆ ಒಂದ್ಸತಿ ತಿನ್ನಬೇಕು ಅನ್ಸಿದ್ರೆ ಶ್ರೀವನ್ಗೆ ರಾಕೇಶಂಗೆ ಹೇಳ್ಬಿಟ್ಟು ತರ್ಸ್ಕೊಂಡು ತಿನ್ನು ಆಯಿತಾ. ಆಮೇಲೆ ನಿನ್ಗೆ ಏನು ಬೇಕು ಅಂದರೆ ನಾನು ಮನೇಲಿ ಮಾಡ್ಕೊಡ್ತೀನಿ ಆಯಿತಾ. ಹೊಟ್ಟೆ ತುಂಬ ತಿನ್ನಬೇಕು, ಹೊಟ್ಟೆ ತುಂಬ ತಿನ್ನಬೇಕು ಟೈಮ್ ಟೈಮ್ಗೆ. ಮಗುಗೂ ಪೌಷ್ಟಿಕಾಂಶ ಸಿಗ್ಬೇಕನ್ನವ, ಚೆನ್ನಾಗಿ ಬೆಳಿಬೇಡವ ಹೊಟ್ಟೆಲಿ. ಹೌದತ್ತೆ, ಪಾಪು ಚೆನ್ನಾಗಿ ಗ್ರೌತ್ ಆಗಿದೆ, ಬೆಳೀತಿದೆ. ಸ್ಕ್ಯಾನಿಂಗಲ್ಲೆಲ್ಲ ನೋಡ್ಬಿಟ್ಟು ಹೇಳಿದ್ರಲ್ಲ ಡಾಕ್ಟ್ರು. ಆದರೂ ತಿನ್ಬೇಕನ್ ಮಗ, ಆದರೂ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು. ಒಳ್ಳೆ ಟೈಮ್ ಟೈಮ್ಗೆ ಒಳ್ಳೊಳ್ಳೆ ಊಟ ಎಲ್ಲನೂ ಬಿಸಿ ಬಿಸಿ ತಿನ್ನಬೇಕು. ಮಾಡಿಕೊಟ್ಟೆ ನಾನು ಇನ್ಮೇಲೆ ಆಫೀಸ್ಗೆ ಹೋಗ್ತಿಲ್ವಲ್ಲ, ಸುಮ್ಮನಿರು. ಆಫೀಸು ಆಫೀಸು ಅಂದ್ಕೊಂಡು ಆ ಥರ ಮಾಡಿರೋದನ್ನೇ ಡಬ್ಬಿಗೆ ತುಂಬ್ಕೊಂಡು ಹೋಗಿವೆ, ತಿಂತಿದ್ದೋ ಇಲ್ವೋ. ಹಿಂಗೆ ಮಾಡ್ಕೊಂಡಲ್ಲ 7 ತಿಂಗಳು ಹೇಳಿದ ಮಾತೇ ಕೇಳಲಿಲ್ವಲ್ಲ. 3 ತಿಂಗಳಿದ್ದಾಗಲೇ ಹೇಳಿದೆ ನಾನು, ಬೇಡ ಕಣವ ಈ ಆಫೀಸು ಬೇಡ ಬೇಡ ಅಂತ. ನನ್ನ ಮಾತು ಕೇಳ್ದೆ 7 ತಿಂಗಳು ಗಂಟ ಹೋಗ್ಬಿಟ್ಟಲ್ಲ. ಆಯಿತು ಬುಡಿಯತ್ತೆ, ಇನ್ಮೇಲೆ ಹೋಗಲ್ವಲ್ಲ, ಮನೇಲೇ ಇರ್ತೀನಿ. ಎಷ್ಟು ದಿನ ಇದ್ದಿ ಸೀಮಂತ ಮಾಡೋ ಗಂಟೆ ಇರ್ತಿದ್ದಿ, ಆಮೇಲೆ ನಿಮ್ಮ ಅಪ್ಪನ ಮನೆಗೆ ಹೋಯ್ತಿದ್ದಿ, ಅವ್ರು ನೋಡ್ಕೋತಾರೆ. ನಾನು ಇಲ್ಲಿ ಇಟ್ಕೊಂಡು ನಿನ್ನ ನೋಡ್ಕೊಂಡಂಗ ಎಲ್ಲಾಯ್ತು. ಅಯ್ಯೋ, ಈ ಸೊಸೆಗೆ ಮಾಡ್ಬೇಕಲ್ಲ ಅಂತ ಹೊಟ್ಟೆ ಉರ್ಕೊಂಡು ಸಾಯೋರ್ನ ನೋಡಿದ್ದೀನಿ, ಅತ್ತೆಯವ್ರನ್ನ. ನೀವು ನನ್ನ ಸೊಸೆಗೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಿದ್ದೀರಲ್ಲ ಅತ್ತೆ. ಹ್ಞೂ ಕಣವ, ನನಗೆ ಅದೇ ಬೇಜಾರು. ನಿನಗೆ ಇಲ್ಲೇ ಇಟ್ಕೊಂಡು ಇದ್ದಿದ್ರೆ ನನಗೆ ಏನು ಬೇಕೆಲ್ಲ ಮಾಡ್ಕೊಡ್ತಿದ್ನಾ. ಆಫೀಸು ಆಫೀಸು ಅಂತ ಅಷ್ಟೊತ್ತಿಗೆ ಹೋಗ್ಬಿಡಿವೆ, ಏನು ಮಾಡ್ಕೊಡೋಕ್ಕಾಯ್ತಿದ್ದಿಲ್ಲ. ಬರೋದನ್ನೇ ಹೊತ್ನಂತೆ ಬರ್ತಿದ್ದಿಲ್ಲ, ಮಾಡಿರೋದು ಊಟ ಮಾಡ್ಕೊಂಡು ಮನೆಗೆ ಬಿಡ್ತಿದ್ದೆ. ಈಗ ಇರ್ತಿದ್ದಿ ಸೀಮಂತ ಶಾಸ್ತ್ರ ಮಾಡಗಂಟ, ಆಮೇಲೆ ಅಪ್ಪನ ಮನೆಗೆ ಹೊಂಟೈತಿದ್ದೆ. ಮಗ ಅಪ್ಪನ ಮನೆಗೆ ಹೋಗು ಮಗ, ಡೆಲಿವರಿ ಆದಮೇಲೆ ಒಂದು 3-4 ತಿಂಗಳಿಗೆಲ್ಲ ಬಂದ್ಬಿಡವ. ಬಾಣಿತನೆಲ್ಲ ನಾನೇ ಮಾಡ್ತೀನಿ, ನೀನು ಏನು ಯೋಚನೆ ಮಾಡಬೇಡ. ಜಾಸ್ತಿ ದಿನ ಉಳ್ಕೊಳಕ್ಕೆ ಹೋಗ್ಬಿಡ ಕಣ್ಮಗ. ಮತ್ತೆ ನಾನು ಇನ್ನೂ ಹೋಗೇ ಇಲ್ಲ, ಆಗಲೇ ಹಿಂಗೆಲ್ಲ ಮಾತಾಡ್ತಿದ್ದೀರಲ್ಲ. ನನಗೂ ಜಾಸ್ತಿ ದಿನ ನಿಮ್ಮನ್ನೆಲ್ಲ ಬಿಟ್ಟಿರೋಕ್ಕಾಗಲ್ಲ ಅತ್ತೆ. ನಮ್ಮ ದಿವ್ಯನ ಬಿಟ್ಟಂತೂ ಇರೋಕ್ಕೆ ಆಗಲ್ಲ. ಅವಳು ಎಲ್ಲಿ ಹೋದ್ಲು? ಅವಳ ಹೋಗೋಳೆ ಸ್ಕೂಲ್ ಕಾನ್ವೆಂಟ್ಗೆ ಹೋಗೋಳು ಕಣವ. ಅವಳು ಮೊದಲು ಹೊಸಿತ್ತಾರಲೇ ಮನೇಲಿದ್ದಾಗ ಏನು ಹುಳ್ಳಿ ಉರಿಸ್ತಿದ್ಲು, ಏನೇನೋ ಮಾತಾಡ್ಕೊಂಡು, ಈಗ ಭಾರಿ ಇದಾಗ್ಬಿಟ್ಟವಳೆ. ಹಾಂ, ಓದಬೇಕು ಅಂತಾಳೆ, ಈಗ ಮಾತಾಡೋಕ್ಕಿಲ್ಲ ಜಾಸ್ತಿ, ಓದ್ಕೊಳ್ಳೋದು ಅದು ಇದು ಭಾರಿ ಬುದ್ಧಿವಂತ ಆಗೋಳೆ. ಈಗ ಹಂಗೆ ಏನೇನೋ ಮಾತಾಡ್ತಿದ್ಲ, ಹಂಗೆಲ್ಲ ಮಾತಾಡಕ್ಕಿಲ್ಲ. ಹ್ಞೂ, ಭಾರಿ ಇದು. ಇಂಗ್ಲೀಷಲ್ಲೇ ಮಾತಾಡ್ತಾಳೆ, ನನಗೆ ಅರ್ಥ ಆಗ್ತದ.
ಹೌದತ್ತೆ, ಅವಳು ಸ್ಕೂಲಿಗೆ ಸೇರಿಸಿದ್ಮೇಲೆ ಕಾನ್ವೆಂಟ್ಗೆ ತುಂಬ ಚೇಂಜ್ ಆಗಿದ್ದಾಳೆ, ಒಳ್ಳೊಳ್ಳೆ ಬುದ್ಧಿ ಕಲ್ತಿದ್ದಾಳೆ. ಮೊದಲೆಲ್ಲ ನನಗೆ ಪ್ರಶ್ನೆ ಮಾಡ್ತಿದ್ಲು, ಈಗ ತುಂಬ ಸೈಲೆಂಟು. ಅಮ್ಮ ಪಾಪು ಏನು ಮಾಡ್ತಿದ್ದೆ ಏನು ಎತ್ತ ಅನ್ನೋ ಆ ಪಾಪು ಬಗ್ಗೆ ಮಾತ್ರ ಕೇಳ್ಕೊತಾಳೆ, ಹೋಗಿ ಮಲ್ಕೋತಾಳೆ ಅಷ್ಟೇ. ಕಣವ, ಅವಳ ಬಗ್ಗೆ ಬಿಟ್ಬಿಡು ನೀನು, ಅವಳು ನಾನು ನೋಡ್ಕೋತೀನಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ನಿನ್ನ ಹೊಟ್ಟೆಲಿರೋ ಮಗು ಬಗ್ಗೆ ಯೋಚನೆ ಮಾಡು. ಇನ್ಮೇಲೆ ಆರಾಮಾಗಿರು, ಉಣ್ಕೊಂಡು ತಿನ್ಕೊಂಡು. ಇನ್ನೊಂದು ಯಾವಾಗ ನಿಮ್ಮ ಮಾವನ ಜನ ನಾನು ಹೋಗ್ಬಿಟ್ಟು ಡೇಟ್ ಕೇಳ್ಕೊ ಬರ್ತೀವಿ. ಕೇಳ್ಕೊ ಬಂದ್ಬಿಟ್ಟು ಯಾವಾಗ ಸೀಮಂತ ಶಾಸ್ತ್ರ ಮಾಡೋದು ಏನು ಕೇಳ್ಕೊಂಡು ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಮಾಡ್ಬಿಡೋಣ. ಹೋಗ್ಬಿಟ್ಟು ನಿಮ್ಮ ಮನೆಯವ್ರಿಗೂ ಪಾಪ ನನ್ನ ಮಗಳು ಬಸ್ರಿ, ಅವಳಿಗೂ ಎಲ್ಲ ಬಯಕೆ ತೀರಿಸ್ಬೇಕು, ಎಲ್ಲ ಮಾಡಬೇಕು ಅಂತ ಆಸೆ ಇರಕ್ಕಿಲ್ವಾ? ಹೋಗ್ಬಿಟ್ಟು ಅಲ್ಲೂ ಇರುವೆ ಏನಮ್ಮ? ಆಯ್ತತ್ತೆ, ಆಯಿತು, ಸರಿ. ನೀವೇನು ಯೋಚನೆ ಮಾಡಬೇಡಿ, ನನಗೇನು ಬೇಕೆಲ್ಲ ಕೇಳ್ತೀನಿ, ಮಾಡಿಸ್ಕೊಂಡು ತಿಂತೀನಿ ಆಯಿತಾ? ನಾನೀಗ ಆರಾಮಾಗಿದ್ದೀನಿ. ನೀವು ತಿಂಡಿ ಮಾಡಿದ್ರತ್ತೆ, ಹೋಗಿ ಮಾವಂಗೆ ಹಾಕೊಡಿ, ನೀವು ತಿನ್ನಿ ಹೋಗಿ. ಸರಿ ಕಣ್ಮಗ, ನಿನಗೆ ಯಾವಾಗ ತಿನ್ಬೇಕು ಅನ್ಸ್ತದೆ ಹೇಳು, ಜಾಸ್ತಿ ಹೊತ್ತು ಮಾಡಬೇಡ, ಆಮೇಲೆ ಗ್ಯಾಸ್ ಗಿಸ್ಟಿಗೆ ಆದದು. ಜಲ್ದಿ ಬಿಸಿ ಬಿಸಿದು ಮಾಡಿಕೊಟ್ಟಾನೆ ನಿನಗೆ ಏನಮ್ಮ? ಆಯ್ತತ್ತೆ, ಸರಿ ಕಣವ, ಅಲ್ಲೇ ಇರ್ತೀನಿ ಕೆಳಗೆ, ಏನಾರು ಬೇಕಂದ್ರೆ ಅತ್ತೆ ಅಂತ ಕೂಗು. ಅಯ್ಯೋ, ಈ ನಮ್ಮ ಅತ್ತೆಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಎಷ್ಟು ಪ್ರೀತಿ ತೋರಿಸ್ತಾರೆ ನನ್ನ ಮೇಲೆ. ಇಂಥ ಅತ್ತೆ ಪಡೆಯೋಕೆ ನಾನು ಪುಣ್ಯ ಮಾಡಿರಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.